ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಹೊಸ ಕುಂಡ್ಲಿ ತೊಗೊಂಬಂದಿದ್ದೀನಿ. ಒಬ್ಬ ವ್ಯಕ್ತಿ ಕೆಟ್ಟ ಚಟಗಳಿಗೆ ದಾಸನಾದರೆ ಯಾವ ರೀತಿ ತಮ್ಮ ಜೀವನನ ಅಥವಾ ಆರೋಗ್ಯನ, ತಮ್ಮ ದೇಹನ ತುಂಬ ಚಿಕ್ಕ ವಯಸ್ಸಿಗೆ ಹಾಳು ಮಾಡ್ಕೊತಾರೆ ಅನ್ನೋದಕ್ಕೆ ಒಂದು ಒಂದು ಎಕ್ಸಾಂಪಲ್ ಇದೆ. ಒಬ್ಬ ವ್ಯಕ್ತಿ ನಲವತ್ತೆರಡು ವರ್ಷ ವಯಸ್ಸಾಗಿದೆ. ಬೆಸ್ಕಾಮಲ್ಲಿ ಕೆಲಸ ಮಾಡ್ತಕ್ಕಂಥ ಗೌರ್ಮೆಂಟ್ ಆಫೀಸರು. ಬೆಸ್ಕಾಮಲ್ಲಿ ಕುಡಿತ ಕುಡಿಯೋ ರೀತಿ ವಿಪರೀತ ಕುಡಿತ ಚಟ, ಜೊತೆಗೆ ಗಾಂಜಾ ಸೇವನೆ, ಅವಾಗ ಗಾಂಜಾ ಸೇವನೆ ಮಾಡ್ತಾಯಿದ್ರು. ಕುಡಿತ ಗಾಂಜಾ ಸೇವನೆಯಿಂದ ಅವ್ರಿಗೆ ಬ್ರೈನ್ ಸ್ಟ್ರೋಕು ಮತ್ತು ಕೈಗೆ ಸ್ಟ್ರೋಕ್ ಆಗಿ, ಬ್ರೈನ್ ಸ್ಟ್ರೋಕ್ ಆಗಿ ಇವಾಗ ಯಾವ ರೀತಿ ಇದ್ದಾರೆ ಅಂದರೆ ಅವ್ರ ಸ್ಥಿತಿ ತುಂಬ ಹತಂತ್ರವಾಗಿದೆ. ಅದಕ್ಕೇನು ಕಾರಣ, ಜ ಜಾತಕದಲ್ಲಿ ಯಾವ ರೀತಿ ಒಂದು ದೋಷ ಇದು, ಅಷ್ಟೊಂದು ಕೆಟ್ಟ ಚಟಕ್ಕೆ ಬಲಿಯಾಗೋದಕ್ಕೆ ಕಾರಣ ಏನು, ಅವ್ರ ಕರ್ಮ ಯಾವ ರೀತಿ ಕೆಟ್ಟದಾಗಿತ್ತು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ನೋಡಿ. ಅದಕ್ಕೆ ಅವರು ಏನು ಪರಿಹಾರಕ್ಕೆ ಏನು ದಾರ್ಗ ಮಾರ್ಗ ಇದೆಯಾ, ಪರಿಹಾರ ಮಾರ್ಗ ಇದೆಯಾ ಅದು ಕೂಡ ನಾವು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇಲ್ಲಿ ನಾವು ಫಸ್ಟು ಬ್ರೈನ್ಗೆ ಆಗಲಿ ನರ್ವ್ಸ್ಗೆ ಸ್ಟ್ರೋಕ್ ಹೊಡೋದಕ್ಕೆ ವಿಚಾರ ನೋಡಬೇಕಂದ್ರೆ ಫಸ್ಟ್ ನಾವು ಶನಿ ಮತ್ತು ಗುರು ಗ್ರಹಗಳನ್ನ ನೋಡಬೇಕು, ಮತ್ತು ಲಗ್ನ ಮತ್ತು ಅಷ್ಟಮ ನೋಡಬೇಕು. ಲಗ್ನ ಎಂಟು ಮತ್ತು ಆರು ಇಷ್ಟು ಈ ಮೂರು ಮನೆಗಳು ನೋಡಬೇಕು. ಈಗ ನೋಡಿ, ಇದು ಬಂದು ಕಟಕ ಲಗ್ನ. ಲಗ್ನಾಧಿಪತಿ ಚಂದ್ರ ಎಲ್ಲಿದ್ದಾನೆ? ಕಟಕ ಲಗ್ನಾಧಿಪತಿ ಚಂದ್ರ ಮೂರರಲ್ಲಿ ಶನಿಗ್ರಹ ಜೊತೆ ಕೂತ್ಕೊಂಡಿದ್ದಾನೆ. ಕಟಕ ಲಗ್ನಾಧಿಪತಿ ಚಂದ್ರ ಶನಿಗ್ರಹ ಜೊತೆ ಮೂರನೇ ಮನೇಲಿ ಕೂತ್ಕೊಂಡಿದ್ದಾನೆ. ಮೂರನೇ ಮನೆಯಿಂದ ಸೋದರ ಸ್ಥಾನ, ವಿಕ್ರಮ ಸ್ಥಾನ ಅಂತೀವಿ. ಆದರೆ ಇಲ್ಲಿ ಶನಿ ಎಷ್ಟನೇ ಮನೆಗೆ ಅಧಿಪತಿಯಾಗಿದ್ದಾನೆ ಅಂದರೆ ಏಳು ಮತ್ತು ಎಂಟಕ್ಕೆ ಅಧಿಪತಿಯಾದಂಥ ಶನಿ. ಅಂದರೆ ಏಳನೇ ಮನೆ ಮತ್ತು ಎಂಟನೇ ಮನೆ, ಎಂಟನೇ ಮನೆ ಅಷ್ಟಮ ಸ್ಥಾನ, ಆಯುಷ್ಯ ಸ್ಥಾನ, ಬಂಧನ ಸ್ಥಾನ, ಮರಣ ಸ್ಥಾನ, ದುಃಖ ಸ್ಥಾನ ಅಂತೆಲ್ಲ ಅಂತೀವಲ್ಲ, ಆ ಮನೆಗೆ ಅಧಿಪತಿಯಾದಂಥ ಶನಿ ಲಗ್ನಾಧಿಪತಿ ಆದಂಥ ಚಂದ್ರನ ಜೊತೆ ಮೂರಲ್ಲಿ ಕೂತಿದ್ದಾನೆ. ಈ ಶನಿ ಮತ್ತು ಕುಜನಿ ಶನಿ ಮತ್ತು ಚಂದ್ರನಿಗೆ ಕುಜನ ದೃಷ್ಟಿ. ಇಲ್ಲಿ ಶನಿ ಮತ್ತು ಕುಜ ಶತ್ರುಗಳು. ಇದು ಬಿಡಿ, ಇದು ಕುಜ ದೃಷ್ಟಿ ನಾವು ಅದ್ರ ಬಗ್ಗೆ ತಗೊಳ್ಳೋದೇ ಬೇಡ. ಇಲ್ಲಿ ಮೇನ್ ಸಮಸ್ಯೆ ಬಂದು ಲಗ್ನಾಧಿಪತಿ ಆದಂಥ ಶ ಚಂದ್ರ ಅಷ್ಟಮಾಧಿಪತಿ ಆದಂಥ ಶನಿ ಜೊತೆ ಮೂರಲ್ಲಿ ಕೂತಿರೋದೇ ಒಂದು ಸಮಸ್ಯೆ ಆಯ್ತು ಇಲ್ಲಿ, ಅದೊಂದು. ಆದರೆ ಇಲ್ಲಿ ಇದೊಂದೇ ಸಾ ಇದ್ಬಿಟ್ಟು ಈ ಥರ ಇದ್ಬಿಟ್ರೆ ಸ್ಟ್ರೋಕ್ ಆಗ್ಬಿಡ್ತಾ ಹೇಗೆ, ಯಾವ ರೀತಿ ಅದ ಅದಕ್ಕೊಂದು ತಿಳಿಸ್ಕೊಡ್ತೀನಿ ಹೇಗೆ ಅಂತ. ಇಲ್ಲಿ ನೋಡಿ, ಲಗ್ನದಲ್ಲಿ ಕೇತು, ಕಟಕ ಲಗ್ನಕ್ಕೆ ಕೇತು ಒಳ್ಳೆಯದಲ್ಲ, ಮಾರಕ ಅದು. ಕಟಕ ರಾಶಿ ಅಥವಾ ಕಟಕ ಲಗ್ನದಲ್ಲಿ ಕೇತು ಇದ್ದರೆ ಅದು ಒಳ್ಳೆಯದಲ್ಲ. ಕೇತು ರಾಹು ಯಾವುದಿದ್ರೂ ಒಳ್ಳೆಯದಲ್ಲ. ನೋಡಿ, ಕಟಕ ಲಗ್ನದಲ್ಲಿ ಕೇತು ಇದ್ದಾನೆ. ಲಗ್ನ ಅಂದರೆ ತಲೆ, ಈ ತಲೆಗೆ ಕೇತು ಇಲ್ಲಿ ಬಂದ ಮಾರಕವಾಗಿ. ಮತ್ತು ಲಗ್ನಾಧಿಪತಿ ಚಂದ್ರ ಶನಿ ಜೊತೆ ಅಷ್ಟಮಾಧಿಪತಿ ಅಂದರೆ ಬಾ ಮರಣಸ್ಥಾನಾಧಿಪತಿ ಆದಂತಹ ಶನಿ ಜೊತೆ ಚಂದ್ರ ಇರೋದ್ರಿಂದ ಆಟೋಮೆಟಿಕ್ಕಾಗಿ ಬ್ರೈನ್ಗೆ ಸಂಬಂಧಪಟ್ಟಿದ್ದು ಡಿಸೀಸ್ ಕಾಯಿಲೆಗಳು, ಬ್ರೈನ್ಗೆ ಸಂಬಂಧಪಟ್ಟಿದ್ದು ಏನು ಬ್ಯಾಲೆನ್ಸ್ ಇನ್ಬ್ಯಾಲೆನ್ಸ್ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಯಾಕೆ ಅಂದರೆ ಇವ್ರಿಗೆ ಇಲ್ಲಿ ಆರನೇ ಮೈಲ್ ರೋಗ ಸ್ಥಾನದಲ್ಲಿ ಬುಧ ಮತ್ತು ಶುಕ್ರ, Budha nerve system, brain nerve system ಇರುತ್ತಲ್ಲ, ಅದಕ್ಕೆ ಬುಧ ಅಧಿಪತಿ. ನಮ್ಮ ಮೆದುಳಿನ ಒಂದು ನರ್ವ್ ಸಿಸ್ಟಮ್ಗೆ ಬುಧನ ಅಧಿ ಅಧಿಪತಿ, ಬುದ್ಧಿಕಾರಕ ಆದಂಥ ಬುಧ ಅಧಿಪತಿ ಆಗ್ತಾನೆ. ಆ ಬುಧನಿಗೆ ಇಲ್ಲಿ ಆರನೇ ರೋಗ ಸ್ಥಾನಕ್ಕೆ ಬಂದು ಕೂತ್ಬಿಟ್ಟಿದ್ದಾನೆ. ಯಾವಾಗ ಬುಧ ರೋಗ ಸ್ಥಾನಕ್ಕೆ ಬಂದು ಕೂತ್ಕೊಂಡು ಆ ನರ್ವ್ ಸಿಸ್ಟಮ್ ಮತ್ತು ಶುಕ್ರ ಜೊತೆಯಲ್ಲೇ ಆರನೇ ಮನೆ ಇರೋದ್ರಿಂದ ಶುಕ್ರ ನೋಡಿ ಆರು ಮತ್ತು ಎಂಟರಲ್ಲಿದ್ದರೆ ಸ್ವಲ್ಪ ಡ್ರಿಂಕ್ಸು ಸೇವನೆ ಮಾಡೋದು, ಕೆಟ್ಟ ಹೆಂಗಸರು ಸವಾಸ ಮಾಡೋದು ಚಟ ಇರುತ್ತೆ ಅಂತ ಹೆಂಗಸಿಗೆ ಆಗಲಿ. ಸೊ ಹಂಗಾಗಿ ಇಲ್ಲಿ ಶುಕ್ರ ಆರು ಆರನೇ ಮನೆಯಲ್ಲಿ ಬುಧನ ಜೊತೆ, ಬುಧ ಇಲ್ಲಿ ಬ್ರೈನ್ಗೆ ಅಧಿಪತಿ ಆದ ಬುಧ ಆರನೇ ಮನೆಗೆ ಬಂದು ರೋಗ ಸ್ಥಾನಕ್ಕೆ ಬಂದುಬಿಟ್ಟಿರೋದ್ರಿಂದ ಇವರು ವಿಪರೀತ ಕುಡಿತ ಮತ್ತು ಮತ್ತು ತಲೆಗೆ ಮತ್ತು ಬರ್ತಕ್ಕಂಥ ಗಾಂಜಾ ಇವುಗಳ ಸೇವನೆಯಿಂದ ಆ ನಶೆಯಲ್ಲಿ ಲಗ್ನದಲ್ಲಿ ಕೇತು ಇರೋದ್ರಿಂದ drugs ಎಲ್ಲ ಏನು ಬರುತ್ತಲ್ಲ, ಚುಚ್ಚುಮದ್ದುಗಳು, drugs, ಈ ಒಂದು ನಶೆ ನೆಗೆಟಿವ್ ಆದ್ರೆ ಕೇತು ಈ ಜಾತಕದಲ್ಲಿ ಆ ಒಂದು ಒಂದು ಚಟನ ಕೊಟ್ಬಿಡ್ತಾನೆ. ಹಾಗಾಗಿ ಕೇತು ನೆಗೆಟಿವ್ ಆಗಬಾರ್ದು ಜಾತಕದಲ್ಲಿ. ಇಲ್ಲಿ ಈ ರೀತಿ ಆಗಿರೋದ್ರಿಂದ ಮತ್ತು ಲಗ್ನಾಧಿಪತಿ ಬಲ ಇಲ್ಲ. ಲಗ್ನಾಧಿಪತಿ ಯಾಕೆ ಬಲ ಇಲ್ಲ ಅಂದರೆ ಅಷ್ಟಮಾಧಿಪತಿ ಶನಿ ಜೊತೆ ಇರೋದ್ರಿಂದ ಬಲ ಕಳ್ಕೊಂಡ, ಬ್ರೈನ್ಗೆ ಆ ಬ್ರೈನು ವೀಕ್ ಆಯಿತು. ಆ ಬ್ರೈನು ಈ ಒಂದು ಮತ್ತನ್ನ, ಈ ಒಂದು ಕುಡಿತ ಚಟನ, ಈ ಒಂದು ಗಾಂಜಾ ಸೇವನೆಯ ಒಂದು ಆ ಒಂದು ಶಕ್ತಿನ ತಡ್ಕೊಂಡಿಲ್ಲ. ಇದು ಅದರ ಕೆಪಾಸಿಟಿ, ಅದರ ಡೋಸ್, ವಿಪರೀತ ಡೋಸ್ನ ಬ್ರೈನ್, ಯಾಕಂದರೆ ಬ್ರೈನ್ಗೆ ಅಧಿಪತಿ ಅಧಿಪತಿ ಆದಂಥ ಬುಧ ಆರು ಕೊಟ್ಟಾಗಿದ್ದಾನೆ, ಲಗ್ನಾಧಿಪತಿ ಆದಂಥ ಚಂದ್ರ ಶನಿ ಜೊತೆ ಬಂದು ಕೂತಿರೋದ್ರಿಂದ ಆ ಬ್ರೈನ್ಗೆ ಅಥವಾ ಈ ವ್ಯಕ್ತಿಗೆ, ಲಗ್ನಾಧಿಪತಿ ಆದಂಥ ಈ ವ್ಯಕ್ತಿಗೆ ಈ ಒಂದು ಕುಡಿತ ಮತ್ತು ಗಾಂಜೆಯ ಒಂದು ಏನು ಪವರ್ ಇದೆಯಲ್ಲ, ಆ ಒಂದು ಡೋಸು, ಅದರ ಕೆಪಾಸಿಟಿ ತಡ್ಕೊಳಕ್ಕಾಗದೆ ನರ್ವ್ಸು ಆಟೋಮೆಟಿಕ್ಕಾಗಿ ಬ್ಲಾಕ್ ಆಗಿ ಸ್ಟ್ರೋಕ್ ಹೊಡೆದು ಬ್ರೈನ್ಗೆ ಮತ್ತು ಕೈಗೆ ಸ್ಟ್ರೋಕ್ ಹೊಡೆದು ಈಗ ಆಸ್ಪತ್ರೆಯಲ್ಲಿ ಅತಂತ್ರ ಸ್ಥಿತಿಯಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದಾನೆ. ಈ ಥರ ಒಂದು ದುಸ್ತ ದುಷ್ಪರಿಸ್ಥಿತಿ ಸಿಕ್ಕಾಕೊಂಡಿದ್ದಾರೆ. ಅದಕ್ಕೆ ಕುಡಿತ ಚಟ ಗಾಂಜಾ ಸೇವನೆ ಎಷ್ಟು ಅದೇ ಏನಾದರೂ ಜಾತಕದಲ್ಲಿ ಲಗ್ನಾಧಿಪತಿ ಆದಂಥ ಚಂದ್ರ ಇಲ್ಲೆಲ್ಲಾದರೂ ಐದು ಐದರಲ್ಲೋ ಅಥವಾ ಹತ್ತರಲ್ಲೋ ಬಲಿಷ್ಠವಾಗಿ ಗುರು ಜೊತೆಲೋ ಅಥವಾ ನಾಲ್ಕರಲ್ಲಿ ಗುರು ದೃಷ್ಟಿಗೋ ಇದ್ದಿದ್ರೆ ಆ ಒಂದು ಕೆಲಸ ಆಗ್ತಾ ಇರಲಿಲ್ಲ. ಬ್ರೈನ್ ಸ್ಟ್ರೋಕು, ಕೈಗೆ ಸ್ಟ್ರೋಕ್ ಆಗ್ತಾ ಇರಲಿಲ್ಲ. ಯಾಕಂದರೆ ಗುರುಬಲ ಇರ್ತಾ ಇತ್ತು. ಕೇಂದ್ರ ಸ್ಥಾನದಲ್ಲಿ ಆ ಲಗ್ನಾಧಿಪತಿ ಚಂದ್ರ ಬಲವಾಗಿರ್ತಾ ಇದ್ದ, ತೊಂದರೆ ಆಗ್ತಾ ಇರಲಿಲ್ಲ. ಇಲ್ಲಿ ಮೂರು ರೀತಿಯ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಲಗ್ನದಲ್ಲಿ ಕೇತು ಇರೋದು ಪ್ರಾಬ್ಲಮ್ಮು, ಲಗ್ನಾಧಿಪತಿ ಚಂದ್ರ ಅಷ್ಟಮಾಧಿಪತಿ ಆದಂಥ ಶನಿ ಜೊತೆ ಇರೋದೊಂದು ಸಮಸ್ಯೆ ಬಂತು, ಮತ್ತು ಮೆದುಳಿಗೆ ಅಧಿಪತಿ ಆದಂಥ ಬ್ರೈನ್ಸ್ ನರ್ವ್ ಸಿಸ್ಟಮ್ ಅಧಿಪತಿ ಆದಂಥ ಬುಧ ರೋಗಸ್ಥಾನದಲ್ಲಿ ಆರನೇ ಮನೆಯಲ್ಲಿ ರೋಗಸ್ಥಾನದಲ್ಲಿ ಶುಕ್ರನು ಜೊತೆಯಲ್ಲಿ, ಶುಕ್ರ ಫ್ರೆಂಡೇ ಆದರೆ ಆರನೇ ಭಾವ ಅದು ಶತ್ರುಸ್ಥಾನ, ರೋಗಸ್ಥಾನ, ಅದರಲ್ಲಿಬ್ಬರು ಇರೋದ್ರಿಂದ ಕುಡಿತ ಕುಡಿತ ಚಟಕ್ಕೆ, ಗಾಂಜಾ ಜ ಸೇವನೆ ಚಟಕ್ಕೆ, ಕೆಟ್ಟ ಚಟಕ್ಕೆ ಬಲಿಯಾಗಿ ಇವರ ಒಂದು ರೋಗ ಬುಧ ಮತ್ತು ಶುಕ್ರನಿಗೆ ಸಂಬಂಧಪಟ್ಟಿದ್ದ ರೋಗಗಳು ಆಟೋಮೆಟಿಕ್ಕಾಗಿ ಈ ವ್ಯಕ್ತಿಗೆ ಬೇಗನೆ ಸೇರ್ಕೊಳ್ತದೆ.
ಇಲ್ಲಿ ಲಗ್ನನೇ ಲಗ್ನಾಧಿಪತಿಗೆ ಲಗ್ನಾಧಿಪತಿ ಚಂದ್ರ ಆಗಿರೋದ್ರಿಂದ ಬ್ರೈನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಒಂದು ತೊಂದರೆಗಳು ಇಲ್ಲಿ ಅಷ್ಟಮಾಧಿಪತಿ ಜೊತೆ ಇರೋದ್ರಿಂದ ಬ್ರೈನ್ ನರ್ವ್ ಸಿಸ್ಟಮ್ಮು ಲೋ ಆಗ್ತದೆ, ವೀಕ್ ಆಗ್ತದೆ. ಬುಧ ಬ್ರೈನ್ ಸಿಸ್ಟಮ್ಮು ಅಧಿಪತಿ ಆಗಿರೋದ್ರಿಂದ ರೋಗಸ್ಥಾನಕ್ಕೆ ಬಂದು ಕೂತಿರೋದ್ರಿಂದ ಆಟೋಮೆಟಿಕ್ ಆ ಒಂದು ಕಾಯಿಲೆನ ಬೇಗನೆ ಎಳ್ಕೊತದೆ. ಹಾಗಾಗಿ ನೋಡ್ಕೋಬೇಕು. ಇಲ್ಲಿ ನೋಡಿ, ಇವ್ರಿಗೆ ಎಂಥ ಒಂದು ಪುಣ್ಯವಾದ ಯೋಗ ಇದೆ ಅಂದರೆ ಬೆಸ್ಕಾಮಲ್ಲಿ ಕೆಲಸ ಮಾಡ್ತಾರೆ ಗೌರ್ಮೆಂಟ್ ಆಫೀಸರು. ಒಂಬತ್ತನೇ ಮನೆ ಅಧಿಪತಿ ಗುರು ಹತ್ತನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ, ಹತ್ತನೇ ಮನೆ ಅಧಿಪತಿ ಕುಜ ಒಂಬತ್ತನೇ ಮನೆ ದೈವಸ್ಥಾನದಲ್ಲಿ. ಈ ಒಂದು ಪರಿವರ್ತನಾ ಯೋಗ ಇದೆ. ಯಾಕಂದರೆ ಈ ಒಂಬತ್ತನೇ ಮನೆ ಅಧಿಪತಿ ಗುರು ಹತ್ತಕ್ಕೆ ಬಂದರೆ ಅವರದ್ದು ಕೆಲಸಕ್ಕೆ ನಿರಾಯಾಸವಾಗಿ ಒಂದು ಒಳ್ಳೆ ಕೆಲಸನ ಸಿಗ್ಬಿಡುತ್ತೆ ಅವರಿಗೆ. ಯಾಕಂದರೆ ಗು ದೈವ ರಕ್ಷೆ, ದೈವ ಆಶೀರ್ವಾದ ಒಂಬತ್ತನೇ ಮನೆಯದು ದೇವಸ್ಥಾನ, ಪಿತೃಸ್ಥಾನ, ಭಾಗ್ಯಸ್ಥಾನ ಅಂತೀವಿ. ಇದ್ರ ಕೃಪಾ ಕಟಾಕ್ಷದಿಂದ ಇವರಿಗೆ ಕೆಲಸ ಬೇಗನೆ ಸಿಕ್ಬಿಟ್ಟಿದೆ. ಅದು ಗೌರ್ಮೆಂಟ್ ಆಫೀಸರು. ಕುಜ ಮತ್ತು ಒಂದು ಗುರು ಕಾಂಬಿನೇಷನ್ ಬಂದರೆ ಅಲ್ಲಿ ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಯಾಕೆಂದರೆ ಇಲ್ಲಿ ಗುರು ಮತ್ತು ರವಿ ಇವರೆಲ್ಲ ಒಂದು ಮಿತ್ರತ್ವದಲ್ಲಿ ಬರ್ತಾರೆ. ಸೊ ಆ ಆಪ್ಷನ್ ಇರೋದ್ರಿಂದ, ನಾಲ್ಕಂದ್ರೆ ಐದರಲ್ಲಿ ಪಂಚಮದಲ್ಲಿ ಬೇರೆ ಪೂರ್ವ ಪುಣ್ಯಸ್ಥಾನದಲ್ಲಿ ರವಿ ಇದ್ದಾನೆ. ಸೊ ಈಗ ಇವ್ರ ಪೂರ್ವ ಪುಣ್ಯದಿಂದ ಇವರಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ. ಆದರೆ ಕೆಲಸ ಏನೋ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಆದರೆ ಇವರು ಲಗ್ನಾಧಿಪತಿ ಆದ ಚಂದ್ರ ಇವರು ಒಂದು ಕೆಟ್ಟ ಚಟದ ಒಂದು ಪ್ರಭಾವದಿಂದ ಲಗ್ನದಲ್ಲಿ ಕೇತು ಇರೋ, ಸಪ್ತಮದಲ್ಲಿ ರಾಹು ಇರೋದ್ರಿಂದ ಕೆಟ್ಟ ಚಟಗಳಿಗೆ ಕುಡಿದು ಕೇವಲ ಬಲಿಯಾಗಿ ತಮ್ಮ ಬ್ರೈನು ಮತ್ತು ಕೈನ ಆರೋಗ್ಯ ವಿಚಾರದಲ್ಲಿ ತುಂಬ ಹಾಳು ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಲವತ್ತೆರಡು ವರ್ಷಕ್ಕೆ ಇವಾಗ ಕೆಲಸ ಇನ್ನೂ ಕೆಲಸ ರನ್ನಿಂಗಲ್ಲೇ ಇರಬೇಕಾದ್ರೆ ಈ ರೀತಿ ಮಾಡಿಕೊಂಡ್ರೆ ಜೀವನ ಕಷ್ಟ ಆಗ್ತದೆ. ಪರಿಹಾರ ಏನು ಅಂದರೆ ಇಲ್ಲಿ ಗುರು ಹತ್ತರಿಂದ ಹತ್ತರಲ್ಲಿದ್ದಾನೆ. ಹತ್ತರಲ್ಲಿ ಇತ್ಕೊಂಡು ಏಳನೇ ದೃಷ್ಟಿ ನಾಲ್ಕನೇ ಮನೆ ನೋಡ್ತಾ ಇದ್ದಾನೆ ಮತ್ತು ಏಳು ಎಂಟು ಒಂಬತ್ತು ನೋಡಿ, ಇದೊಂದು ಪರಿಹಾರ ಇದೆ. ಗುರು ಆರನೇ ಮನೆ ರೋಗಸ್ಥಾನಕ್ಕೆ ಒಂಬತ್ತನೇ ದೃಷ್ಟಿ ಕೊಟ್ಟಿರೋದ್ರಿಂದ ಒಂದು ಸ್ವಲ್ಪ ಫ್ಯೂಚರಲ್ಲಿ ನಿಧಾನಕ್ಕೆ ಅದೊಂದು ಸ್ವಲ್ಪ ಇವ್ರಿಗೆ ರಿಲೀಫ್ಸ್ ಕೊಡುತ್ತೆ. ರಿಲೀಫ್ ಕೊಟ್ಟು ಒಂದು ಸ್ವಲ್ಪ ಸ್ಟ್ರೋಕು ಎಲ್ಲ ವಾಸಿಯಾಗಿ ಸ್ವಲ್ಪ ರೆಸ್ಟ್ ತೊಗೋಬೇಕಾದ ಪರಿಸ್ಥಿತಿ ಬರ್ತದೆ. ಬಟ್ ಕಂಪ್ಲೀಟಾಗಿ ವಾಸಿ ಆಗಲ್ಲ, ಇದ್ದೇ ಇರುತ್ತೆ. ಯಾಕಂದರೆ ಎರಡು ಆರನೇ ಮನೆ ಇಬ್ಬರು ಎರಡು ಗ್ರಹ ಇರೋದ್ರಿಂದ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಬಟ್ ಗುರು ದೃಷ್ಟಿ ಇರೋದ್ರಿಂದ ಯಾವುದೋ ಪ್ರಾಣಕ್ಕೆ ಆಪತ್ತು ಬರದಂಗೆ ಸ್ವಲ್ಪ ಕಾಪಾಡಿ ಬೆಡ್ಡಲ್ಲೇ ಇರಬೇಕಾದಂಥ ಪರಿಸ್ಥಿತಿ ಆ ಆಯುಷ್ಯ ಇರೋ ಕಾಪಾಡ್ಕೊಳ್ಳೋಂಥ ಶಕ್ತಿ ಕೊಡ್ತಾನೆ. ಹಾಗಾಗಿ ಗುರುವಿನ ಆರಾಧನೆ ಮಾಡಿಕೊಂಡು, ಸೂರ್ಯದೇವನ ಆರಾಧನೆ ಮಾಡಿಕೊಂಡು, ನಾವು ಪೂರ್ವ ಪುಣ್ಯಾಧಿಪತಿ ಸೂರ್ಯನ ಆದಿ ಆರಾಧನೆ ಮಾಡಿಕೊಂಡ್ರೆ ಮತ್ತು ಗುರುವಿನ ಆರಾಧನೆ ಮಾಡ್ತಾ ನಾವು ಅದಕ್ಕೆ ಕೊಡಬೇಕಾದ ದಾನ ಧರ್ಮಗಳೆಲ್ಲ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಕೆಟ್ಟ ಚಟ ಎಲ್ಲ ಬಿಟ್ಟರೆ, ಟ್ರೀಟ್ಮೆಂಟ್ ಕರೆಕ್ಟಾಗಿ ತೊಗೊಂಡ್ರೆ, ಒಳ್ಳೆ ಮೆಡಿಸಿನ್ ಟ್ರೀಟ್ಮೆಂಟ್ ತೊಗೊಂಡು ಸ್ವಲ್ಪ ಇದರಿಂದ ಹೊರ ಬರ್ಬೋದು. ಇದು ಇವತ್ತಿನ ಜಾತಕ ಗೆಳೆಯರೆ. ನಿಮ್ಗೆ ಏನಾದರೂ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ದಯವಿಟ್ಟು ವೀಡಿಯೋನ ಲೈಕ್ ಮಾಡಬೇಕು, ನೀವು ಲೈಕ್ ಮಾಡಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಈ ರೀತಿ ಯಾರಾದರೂ ಕುಡಿದು ಕುಡಿಯೋ ಚಟ ಇದ್ದು ಅಥವಾ ಕೆಟ್ಟ ಚಟಕ್ಕೆ ಬಲಿಯಾಗಿದ್ದರೆ ಅದನ್ನು ಬಿಟ್ಬಿಡಿ. ಯಾಕೆಂದರೆ ಯಾವ ಟೈಮಲ್ಲಿ ಯಾವ ಯಾವ ಪಾರ್ಟ್ಸ್ ಕೈ ಕೊಡುತ್ತೆ ಹೇಳೋಕ್ಕಾಗಲ್ಲ. ಕೆಲವ್ರಿಗೆ ಲಿವರ್ ಹೋಗ್ಬಿಡುತ್ತೆ, ಕೆಲವ್ರಿಗೆ ಕಿಡ್ನಿ ಹೋಗ್ಬಿಡುತ್ತೆ, ಕೆಲವ್ರಿಗೆ ಹಾರ್ಟ್ ಅಟ್ಯಾಕೇ ಆಗಿಬಿಡುತ್ತೆ. ಆ ಥರ ಸಮಸ್ಯೆ ಬಂದರೆ ಆ ಒಂದೇ ಸರಿ ಟಕ್ ಅಂತ ಹೋಗ್ತಾ ಇರಬೇಕು. ಹಾಗಾಗಿ ಚಿಕ್ಕ ಚಿಕ್ಕ ವಯಸ್ಸಿಗೆ ಹೋಗ್ಬಿಟ್ರೆ ನಲವತ್ತೆರಡು ವರ್ಷ ಎಷ್ಟು ಇನ್ನೂ ಎಷ್ಟು ವರ್ಷ ಬ ಬದುಕು ಬಾಳ್ಬೋದು. ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಅದೇ ಆ ರೀತಿ ಯಾರಿಗೂ ಆಗೋದು ಬೇಡ. ಅದಕ್ಕೆ ನೀವು ನೀವು ನೋಡ್ಕೋಬೇಕು ನಿಮ್ಮ ಜಾತಕದಲ್ಲಿ ಯಾವ ಗ್ರಹ ಸ್ಟ್ರಾಂಗ್ ಆಗಿದೆಯೋ ಆ ಗ್ರಹದ ಆರಾಧನೆ ಮಾಡಿಕೊಂಡು. ಇವರು ಕಟಕ ಲಗ್ನ ಆಗಿರೋದ್ರಿಂದ, ಗುರು ಹತ್ತನೇ ಮನೆಯಲ್ಲಿ ಇರೋದ್ರಿಂದ, ಒಂಬತ್ತನೇ ಮನೆ ಅಧಿಪತಿ ಹತ್ತನೇದ್ರಿಂದ ಪುಷ್ಯರಾಗನ ಬಂಗಾರದಲ್ಲಿ ಪುಷ್ಯರಾಗ ಉಂಗುರ ಹಾಕ್ಕೊಂಡು ಕಂಪಲ್ಸರಿ ಇವರು ಗುರು ಆರಾಧನೆ ಮಾಡಿಕೊಂಡ್ರೆ ಸ್ವಲ್ಪ ಬೇಗನೆ ರಿಲೀಫ್ ಸಿಗುತ್ತೆ ಇವ್ರಿಗೆ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಡಿಯೋದೊಳಗೆ ಸಿಗ್ತೀನಿ ನಿಮಗೆ. ಒಳ್ಳೆಯದಾಗಲಿ, ನಮಸ್ತೆ.